ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಆತ್ಮೀಯ ಬಂಧುಗಳೇ, ನಾವೊಂದು ವಿಶೇಷ ಸಂದರ್ಭದಲ್ಲಿ ಈ ಒಂದು ವಿಡಿಯೋವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಇನ್ನೇನು 7 ದಿನಗಳಲ್ಲಿ ಶಂಕರ ಜಯಂತಿ ಬರಲಿದೆ. ಇದೇ ತಿಂಗಳ 12ನೇ ತಾರೀಕು ಭಾನುವಾರ ವೈಶಾಖ ಶುದ್ಧ ಪಂಚಮಿ ಶಂಕರ ಜಯಂತಿ. ಶಂಕರ ಜಯಂತಿ ಎಂದರೆ ಪ್ರತಿಯೊಬ್ಬ ಸನಾತನಿಯು ಅದನ್ನು ಆಚರಿಸಲೇಬೇಕಾದಂತಹ ಅನಿವಾರ್ಯತೆ ಅಥವಾ ಅವಶ್ಯಕತೆ ಅಂತ ಹೇಳಬಹುದು. ಹಾಗಾಗಿಯೇ ಈ ದೇಶದ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಅದನ್ನ ತತ್ವಜ್ಞಾನಿಗಳ ದಿನಾಚರಣೆ ಅಂತ ಸಹ ಘೋಷಣೆ ಮಾಡಿದೆ. ಹಾಗಾಗಿ ಈ ಒಂದು ವಿಶೇಷ ಸಂದರ್ಭದಲ್ಲಿ ಶಂಕರರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಚರ್ಚಿಸೋಣ ಅಂತೇಳಿ ಈ ಒಂದು ವಿಡಿಯೋವನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಶಂಕರರು ಅಂದರೆ ಸಾಕ್ಷಾತ್ ಭಗವಂತನ ಅವತಾರ, ಪರಮೇಶ್ವರನ ಅವತಾರ ಅಂತ ಹೇಳ್ತಾರೆ. ಯಾವಾಗ ಈ ಒಂದು ಸನಾತನ ಧರ್ಮಕ್ಕೆ ತೊಂದರೆ ಉಂಟಾಗುತ್ತೆ, ಯಾವಾಗ ಪ್ರಪಂಚದಲ್ಲಿ ಧರ್ಮವು ನಶಿಸುತ್ತಾ ಹೋಗುತ್ತೆ, ಆ ಸಂದರ್ಭದಲ್ಲಿ ನಾನು ಬರ್ತೇನೆ ಅಂತ ಗೀತೆಯಲ್ಲಿ ಭಗವಂತ ಹೇಳಿದಂತೆ ಈ ಒಂದು ಶಂಕರರು ಸಹ ಯಾವಾಗ ಈ ಒಂದು ಭಾರತ ದೇಶದಲ್ಲಿ ಭರತಖಂಡದಲ್ಲಿ ಅಜ್ಞಾನಿಗಳು ಹೆಚ್ಚಾಗಿ ಜ್ಞಾನಿಗಳ ಮೇಲೆ ದಬ್ಬಾಳಿಕೆಯನ್ನು ನಡೆಸಿ ಅದ್ವೈತ ಸಿದ್ಧಾಂತದ ಬಗ್ಗೆ ಯಾವುದೇ ಲವಲೇಶವಾದಂತಹ ನಂಬಿಕೆ ಇಲ್ಲದಂತೆ ಅವರಿಗೆ ತೋಚಿದಂತೆ ಧರ್ಮವನ್ನು ನಡೆಸುತ್ತಿದ್ದ ಆ ಒಂದು ಕಾಲದಲ್ಲಿ ಈ ಭೂಮಿಗೆ ಬಂದಂತವರು ಶಂಕರರು. 8ನೇ ವಯಸ್ಸಿಗೆ ಮಹಾಜ್ಞಾನಿಯಾಗಿ 16ನೇ ವಯಸ್ಸಿಗೆ ಪ್ರಸ್ಥಾನ ತ್ರಯಗಳಿಗೆ ಭಾಷೆಯನ್ನು ಬರೆದು 32 ವರ್ಷಗಳಲ್ಲಿ ಇಡೀ ಭಾರತದಾದ್ಯಂತ ಸಂಚರಿಸಿ ದೇಶದ ನಾಲ್ಕು ಮೂಲೆಗಳಲ್ಲಿಯೂ ಸಹ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಒಂದು ಭರತಖಂಡದ ಸುರಕ್ಷತೆಗಾಗಿ ಶ್ರಮಿಸಿದ ಏಕೈಕ ವರೇಣ್ಯರು ಶಂಕರರು. ಹಾಗಾಗಿ ಆ ಶಂಕರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಾವು ಇಲ್ಲಿ ಚರ್ಚಿಸಲಿಕ್ಕೆ ಪ್ರಯತ್ನ ಪಡೋಣ. ನಾನೇನು ಶಂಕರರ ಬಗ್ಗೆ ದೊಡ್ಡ ಸಂಶೋಧನೆ ಮಾಡಿದವನಲ್ಲ, ಆದರೂ ಶಂಕರರೆಂದರೆ ಅದೊಂದು ಭಾವನೆ, ಶಂಕರರೆಂದರೆ ಅದೊಂದು ಭಕ್ತಿ, ಶಂಕರರೆಂದರೆ ಅದೊಂದು ಪ್ರೀತಿ, ಶಂಕರರೆಂದರೆ ಅದೊಂದು ಧರ್ಮದ ಪ್ರತಿ ಸ್ವರೂಪ ಅಂತ ನಾವು ಭಾವಿಸಬಹುದಾ? ಹೌದು. ಹಾಗಾಗಿ ಶಂಕರರನ್ನ ನೆನೆಯುವ ಪ್ರಯತ್ನ ಮಾಡೋಣ. ಈ ಒಂದು ವೈಶಾಖ ಶುದ್ಧ ಪಂಚಮಿಯ ದಿನ ಶಂಕರ ಜಯಂತಿಯನ್ನ ಅದ್ಧೂರಿಯಾಗಲ್ಲದಿದ್ದರೂ ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಆಚರಿಸುವ ಪ್ರಯತ್ನ ಮಾಡೋಣ. ಶಂಕರರಿಗೆ ನಾವೆಲ್ಲರೂ ಕೃತಜ್ಞತೆಯನ್ನು ಸಲ್ಲಿಸೋಣ. ಕೇರಳದ ಕಾಲಡಿಯಲ್ಲಿ ಜನಿಸಿದಂತಹ ಈ ಮಹಾತ್ಮರು ತಮ್ಮ ಜೀವನದುದ್ದಕ್ಕೂ ಸನಾತನ ಧರ್ಮವನ್ನ ಕಾಪಾಡಲಿಕ್ಕೆ ಮತ್ತು ಸನಾತನ ಧರ್ಮವನ್ನ ಆಚರಣೆ ಮಾಡಲಿಕ್ಕೆ ಯಾವ ವಿಧಿವಿಧಾನಗಳು ಬೇಕೋ ಎಲ್ಲದನ್ನು ನಮಗಾಗಿ ಕೊಟ್ಟು ಒಂದು ಸೂತ್ರ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾಂ ಎನ್ನುವಂತಹ ಆರ್ಷ ಧರ್ಮದ ನಿದರ್ಶನಕ್ಕಾಗಿ ನಮಗೆಲ್ಲರಿಗೂ ಒಂದು ಸೂತ್ರವನ್ನು ಕೊಟ್ಟಂತವರು. ಅವರು ಪಂಚಾಯತನ ಪೂಜಾ ಪದ್ಧತಿಯನ್ನ ತಿಳಿಸಿ ಹೇಗೆ ಭಗವಂತನ ಆರಾಧನೆ ಮಾಡಬಹುದು ಅನ್ನುವುದಂತ ತಿಳಿಸಿಕೊಟ್ಟು ಅವರದೇ ಆದಂಥ ವೇದಾಂತವನ್ನ ಪಾಮರರಿಗೆ, ನಮ್ಮಂತಹ ಮುಮುಕ್ಷುಗಳಿಗೆ ಯಾವ ರೀತಿಯ ಭಗವಂತನ ಸಾನ್ನಿಧ್ಯವನ್ನು ಪಡೆಯಬಹುದು ಮತ್ತು ಯಾವ ರೀತಿ ಭಗವಂತನನ್ನ ಅರ್ಚಿಸಬೇಕು, ಸಾಧಾರಣ ರೀತಿಯಲ್ಲಿ ಹೇಗೆ ಅರ್ಚಿಸಬೇಕು, ಹಲವಾರು ಸಾವಿರಾರು ಸ್ತೋತ್ರಗಳನ್ನ ಅಷ್ಟಕಗಳನ್ನ ಕೊಟ್ಟು ಭಗವದ್ ದರ್ಶನವನ್ನು ನಮಗೆ ಮಾಡಿಸಿ ಆ ಸ್ತೋತ್ರಗಳನ್ನು ಹೇಳುತ್ತಿದ್ದರೆ ಸಾಕು, ಅದರಿಂದ ನಮಗೆ ಸಿಗುವಂತಹ ಅಪಾರವಾದಂತಹ ಫಲಗಳನ್ನು ಪಡೆಯುವುದಕ್ಕೆ ಅವಕಾಶ ಮಾಡಿಕೊಟ್ಟಂತವರು ಶಂಕರರು. ಅಂತಹ ಶಂಕರರ ಜೀವನ ಚರಿತ್ರೆಯ ಕೆಲವೊಂದು ಭಾಗಗಳನ್ನು ನಾವು ತಿಳಿದುಕೊಳ್ಳಬೇಕಾದಂತಹ ಅವಶ್ಯಕತೆ ಈ ಕಾಲಕ್ಕೆ ಅನ್ವಯವಾಗುತ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಭಗವಂತನ ಸ್ವರೂಪಿಯಾದಂತಹ ಆ ಶಂಕರರ ಒಂದು ಜೀವನ ಚರಿತ್ರೆಯನ್ನ ಮತ್ತೊಂದು 7 ದಿನಗಳಲ್ಲಿ, ಅಂದರೆ ಇಂದಿನಿಂದ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮತ್ತು ಭಾನುವಾರದವರೆಗೆ ಸಪ್ತಾಹದ ರೀತಿಯಲ್ಲಿ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಾವೆಲ್ಲರೂ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ನೋಡ್ತಾ ನಮಗೆ ನೀವು ಪ್ರೋತ್ಸಾಹಿಸ್ತೀರಿ ಅಂತೇಳಿ ಭಾವಿಸ್ತಾ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮಗೆ ಪ್ರೋತ್ಸಾಹ ನೀಡಿ ಅಂತ ತಮಗೆ ಕಳಕಳಿಯನ್ನ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನ ಇವತ್ತು ಅಂತ್ಯ ಮಾಡೋಣ. ಮತ್ತೆ ತಮಗಾಗಿ ನಾಳೆ ಶಂಕರರ ಕೆಲವೊಂದು ಜೀವನ ಚರಿತ್ರೆಯ ಭಾಗಗಳನ್ನು ಚರ್ಚಿಸುವ ಪ್ರಯತ್ನ ಮಾಡೋಣ. ನಮಸ್ಕಾರ.